ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ Jayasreenivasan ಗುರೂಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ನಿರ್ಮಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಭಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಹ್ರೀಂ ಶ್ರೀ ಗುರುಭ್ಯೋ ನಮಃ. ಆರಾಮಾಗಿದ್ದೀರಾ ಸ್ನೇಹಿತರೆ? ಹುಷಾರಾಗಿದ್ದೀರಾ? ಇವತ್ತು ನಾವು ಮಾತಾಡಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ varamahalakshmi ವ್ರತ. ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ, ಹೇಗೆ ಮಾಡಬೇಕು, ಯಾವ ರೀತಿ. ಇದ್ರ ಬಗ್ಗೆ ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಮೇಲ್ ಮಾಡಿದ್ದಾರೆ, ಮೆಸೇಜಸ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ವಿ. ಈ ಕೂಡಲೇ ತಾವೆಲ್ಲ Jayasreenivasan T V YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನೂ ಲೈಕ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ತಮ್ಮದೇ ಆದಂಥ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗೆ ಹೋಗೋಣವಾ? ಬನ್ನಿ. varamahalakshmi ವ್ರತದಲ್ಲಿ ನಮ್ಮ ಮೂರನೇ ಹಂತ ಏನು? ಮಂತ್ರ. ಕಳಸಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ವಿ ನಾವು. ಎರಡನೇದು ಹಣವನ್ನು ಇಟ್ಟು ಪೂಜೆ ಮಾಡೋದನ್ನು ಅಭ್ಯಾಸ ಮಾಡಿಕೊಟ್ಬಿಟ್ಟಿರೋದ್ರಿಂದ ಅದು ಯಾವ ಎಷ್ಟು ಹಣ ಇಡಬೇಕು, ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀವಿ. ಈಗ ಮೂರನೇದು ಮಂತ್ರ ಇಷ್ಟೇ. ಇದು ಬಿಟ್ಟು ನೀವು ನೀವು ಅಲಂಕ ನೀವು ಮಾಡೋದು ಏನೇನು ಬೇಕಾದರೂ ಮಾಡ್ಕೋಬೋದು. ಓಕೆ, ಮಂತ್ರ ಆಮೇಲೆ ನೈವೇದ್ಯ ಅಷ್ಟೇ. ಈ ಮಂತ್ರಗಳಲ್ಲಿ ತುಂಬ ಮುಖ್ಯವಾಗಿ ನಾನು ನಿಮಗೆ ಮೊದಲಿಂದ ನಾನು ಎಪಿಸೋಡಲ್ಲಿ ಹೇಳ್ಕೊಂಬಂದಿರೋದಿಷ್ಟೇ, ಸ್ವತಃ ಗುರುತಃ ಶಾಸ್ತ್ರತಃ ಅಂದಾಗ ನಮ್ಮಲ್ಲಿ ಗಣಗಳಿಗೆ ಅಧಿಪತಿ ಮಹಾಗಣಪತಿ, ಆತನನ್ನು ಸಿದ್ಧಿ ಮಾಡ್ಕೊಳ್ಳಿ. ಆತ ಹೆಂಗೆ ಸಿದ್ಧಿ ಆಗ್ತಾನೆ ಅನ್ನೋದಕ್ಕೆ ನಾನು ಉದಾಹರಣೆ ಕೂಡ ಕೊಟ್ಟಿದ್ದೀನಿ ನಿಮಗೆ. ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡೋದು, ಮಡಿ ಉಟ್ಟು ಪೂಜೆ ಮಾಡೋದು, ಇದೆಲ್ಲರ ಜೊತೆಗೆ ಯಾವಾಗಲೂ ಗಣಪತಿ ಮಂತ್ರಗಳನ್ನ ಹೇಳ್ಕೊತಾ ಇದ್ದರೆ ನಿಮ್ಗೆ ಯಾವ ಥರ ಸಿದ್ಧಿ ಆಗುತ್ತೆ ಅಂದರೆ, ಹಿಂಗೆ ತಿರುಗಿ ನೋಡಿದ್ರೆ ಎಲ್ಲೋ ನಿಂತಿರ್ತೀರ, ಅಪ್ಪ ಗಣಪತಿ ಇಷ್ಟು ಸಾರಿ ಲೆಕ್ಕವಿಲ್ದಷ್ಟು ಹೇಳ್ತಾ ಇರ್ತೀನಿ ಮಂತ್ರ, ಹಿಂಗೆ ತಿರುಗಿ ನೋಡಿದ ತಕ್ಷಣ ನೀನು ನನ್ನ ಜೊತೆ ಇದೆಯೇನೆಯ ಅಂತ ಹಿಂಗೆ ಅಂದಿದ ತಕ್ಷಣ ಎದುರುಗಡೆ ಕಾರ್ ಯಾವುದೋ ಬಂದು ನಿಂತ್ಕೊಳ್ತದೆ, ಅದ್ರ ಮೇಲೆ ಒಂದು ಗಣಪತಿ ಮೂರ್ತಿ ಆದರೂ ಇರ್ತದೆ. ಒಳಗಡೆನೋ ಕೆಲವರು ಒಳಗೆ ಒಳಗಡೆ ಗಣಪತಿ ಮೂರ್ತಿ ಇರೋದು ತುಂಬ ಕಾಮನ್ನು. ಕಾರು ಗ್ಲಾಸ್ ಮೇಲೆಲ್ಲ ಗಣಪತಿದು ಸ್ಟಿಕ್ಕರ್ ಹಾಕೊಳ್ಳೋದು ಸ್ವಲ್ಪ ಕಮ್ಮಿ. ಇನ್ನೂ ನೀವು ಸ್ವಲ್ಪ ಜಾಸ್ತಿ ಸಿದ್ಧಿ ಆಗ್ಬಿಟ್ರೆ ಅಂದರೆ ಗಣಪತಿ ದೇವಸ್ಥಾನದ ಹತ್ರ ನಿಂತಿರ್ತೀರಿ ನೀವು. ನೋಡಿದ್ರೆ ವರಸಿದ್ಧಿ ವಿನಾಯಕ ದೇವಾಲಯ ಅಂತ ಪುಟ್ಟದಾಗ ಒಂದು ವಿನಾಯಕನ ದೇವಸ್ಥಾನ ಇರುತ್ತೆ. ಇದೇ ಸಿದ್ಧಿಗೆ ಕಾರಣ. ಅದಕ್ಕೆ ಮಹಾಗಣಪತಿ ಮಂತ್ರ. ಎಲ್ಲರೂ ಕಳಸ ಉಡ್ತೀರಾ, ನಾಣ್ಯಗಳನ್ನ, ದುಡ್ಡು ಎಲ್ಲ ಅಲಂಕಾರ ಎಲ್ಲ ಮಾಡಿರ್ತೀರ. ಮಾಡಿದ್ಮೇಲೆ ಗಣಪತಿ ಫೋಟೋ ಇಲ್ದಿರೋ ಮನೆ ಯಾವುದು, ಇಲ್ಲ ಮೂರ್ತಿ ಇಲ್ದಿರೋ ಮನೆ ಯಾವುದು, ಪೂಜೆ ರೂಮೇ ಇಲ್ಲ, ಎಲ್ಲ ಪೂಜೆ ರೂಮಲ್ಲಿ ಗಣಪತಿ ಇರ್ತಾನೆ. ಮಹಾಗಣಪತಿ ಮಂತ್ರನೇ ಮಹಾಗಣಪತಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನಯ ಸ್ವಾಹ. ಓಂ ಶ್ರೀಂ ಗಂ ಕ್ಲೀಂ ಶ್ರೀ ಲಕ್ಷ್ಮೀ ಗಣಪತಯೇ ನಮಃ.
ಗಣಪತಿದ ಮಂತ್ರ ಎಷ್ಟಾಗುತ್ತೋ ಅಷ್ಟು ಹೇಳಿ. ಗಣಪತಿದ ಮಂತ್ರ, ಅವನು ನೈವೇದ್ಯ ಪ್ರಿಯನೇ. ಏನಾದರೂ ಮನೇಲಿ ಸಿಹಿನೇ ಸಿಹಿನೇ ಒಂದು ಹಣ್ಣು, ಸಿಹಿ ಸಿಹಿ ಏನು ಪಾಯಸ ಆಗ್ಬೋದು, ಪೊಂಗಲ್ ಆಗ್ಬೋದು, ಒಂದು ನೈವೇದ್ಯ ಇಟ್ಟುಬಿಟ್ಟು ಈ ಮಂತ್ರನ ಎಷ್ಟಾಗುತ್ತೋ ಅಷ್ಟು ಹೇಳೋದು. ಹೇಳುವಾಗ ಒಪ್ಪಿಸ್ಬೇಕು ಅವ್ರಿಗೆ. ನೋಡಿ, ನಮ್ಮಲ್ಲಿ ಆಡು ಭಾಷೆಯಲ್ಲಿ ಬಹಳ ಹೇಳ್ತಾರೆ. ಇವಾಗ ನೀವು ನೋಡಿರ್ಬೋದು, ಮಂತ್ರದಲ್ಲಿ ಎಷ್ಟೋ ವಿಷಯಗಳಲ್ಲಿ ಮಡಿ ಆಚರಣೆ ಅದೆಲ್ಲ ಇದ್ದರೂ ಕೆಲವು ಸಿಂಪಲ್ ಆದಂಥ ದೇವಸ್ಥಾನಗಳು ನೀವು ಹೋಗಿ ನೋಡಿರ್ತೀರ. ಅವ ನೋಡವ, ನಿನ್ನ ನಂಬ್ಕೊಂಡು ಬಂದವರವ, ಇವ್ರಿಗೆ ಒಳ್ಳೇದು ಮಾಡವ ಅಂತ ಒಂದು ತಾಯಿಗೆ ಹೇಳ್ತಾ ಇರ್ತಾರೆ. ಎದುರುಗಡೆ ಅಮ್ಮನವರು ವಿಗ್ರಹ ಇದ್ದರೆ, ಆ ಮೂರ್ತಿ ಇದ್ದರೆ, ನಿಮ್ಮ ನಂಬ್ಕೊಂಬಂದವ್ರು ಏನಾದ್ರು ಮಾಡ, ಇವ್ರ ವಿರುದ್ಧ ಯಾರಾದರೂ ಹೆಚ್ಚು ಕಮ್ಮಿ ಮಾಡಿದ್ರು ಸರಿಪಡಿಸ್ಕೊಡವ, ನಿನ್ನ ನಂಬಂದವ್ರು ನೋಡವ, ಪಠಾರ ಅಂತ ಹೂ ಬೀಳುತ್ತೆ ತಲೆ ಮೇಲಿಂದ. ಅರ್ಧ ಗಂಟೆ ಆದರೂ ಬೀಳಲ್ಲ, ಆಮೇಲೆ ಎಡಗಡೆಯಿಂದ ಬೀಳುತ್ತೆ, ಏನೋ ಸ್ವಲ್ಪ ಜಾಸ್ತಿ ಅಂತ ಕಾಣುತ್ತೆ, ಅಮ್ಮನವ್ರು ಸ್ವಲ್ಪ ಲೇಟಾಗಿ ಮಾಡ್ಕೊಡ್ತಾರೆ ಹೋಗಿ ಅಂತ ಕಳಿಸ್ತಾರೆ. ಆ ಥರ ನೀವು ಗಣಪತಿಗೆ ಮಂತ್ರ ಹೇಳಿದ್ಮೇಲೆ ಕರಿಬೇಕು, ಗಣಪತಿ ಬರ್ಬೇಕು, ನೀವು ನಮ್ಮ ಜೊತೆ ಇರಬೇಕು. varamahalakshmi ವ್ರತ ಮಾಡ್ತಾಯಿದ್ದೀನಿ ನಾನು, ಅಮ್ಮನವ್ರು ಇಲ್ಲೇ ಇರೋಕೆ ಕೇಳ್ಬಿಟ್ಟು ಹೋಗ್ಬೇಕು ನೀವು. ಯಾಕಂದ್ರೆ ನೀವು ಹೇಳಿದ್ರೇ ಕೇಳೋದವರು, ನಾವು ನಿಮಗೆ ನಿಮಗೆ ಕೇಳಿದ್ವಿ, ಯಾಕಂದರೆ ನಿಮ್ಗೆ ಅದಿಂದಲ್ ತಾನೇ ಎಲ್ಲರೂ ಇರೋದು, ಗಣಗಳಿಗೆಲ್ಲ ಅಧಿಪತಿ ಅಲ್ವಾ ನೀವು. ಆಮೇಲೆ ನಮ್ಮ ಗುರುಗಳು ಹೇಳ್ಕೊಟ್ಟು ನಾವು ಈ ಮಂತ್ರನ ಎಷ್ಟು ಸರಿ ಹೇಳಿದ್ವಿ ಗೊತ್ತಾ? ನಾನು ನನ್ನ ಸಿಕ್ದಾಗಲ್ಲ, ಅಪ್ಪ ಮಹಾಗಣಪತಿ ಮಂತ್ರ ಎಷ್ಟು ಸರಿ ಹೇಳ್ತಿದ್ಯೋ ಅಂದರೆ, ಗುರುಗಳೇ ಮನೆಯಿಂದ ಬರುವಾಗ ಒಂದೊಂದು ಸರಿ ಇಪ್ಪತ್ತೇಳು ಸರಿ, ಐವತ್ನಾಲ್ಕು, ನೂರೆಂಟು ಸರಿ ಹೇಳ್ತೀನಿ, ಯಾವಾಗಲೂ ಹೇಳ್ಕೊಂತ ನೀವು ಹೇಳ್ದಂಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಿ ವರವರದ ಸರ್ವಜನ ಮನಸ್ಸು ಹೇಳ್ತಾ ಇರ್ತೀನಿ ಗುರುಗಳೇ. ನನಗೆ ಗೊತ್ತಿಲ್ಲ, ಒಂದೊಂದು ಸತಿ ನೂರು ಇನ್ನೂರು ಸಾವಿರ ಹೇಳ್ಬಿಟ್ಟಿರ್ತೀನಿ ಅಷ್ಟೇ. ಏನೇನಕ್ಕೋ ರೀಲ್ಸು ಅದು ಇದು ಹಿಂಗೆ ನೋಡ್ಕೊಂಡು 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 ಕೂತಿರ್ತೀವಿ. ಇದು ಹೇಳಿದ್ರೆ ಗಣಪತಿ ಒಲಿಯಲ್ವಾ, ಒಲ್ದು ಬಿಡ್ತಾನೆ. ಆಮೇಲೆ ಲಕ್ಷ್ಮೀ ಗಣಪತಿ ಮಂತ್ರ, ಈ ಎರಡು ಮಂತ್ರ ಹೇಳಿಬಿಟ್ಟು ಬರಬೇಕಪ್ಪ ಅಮ್ಮನವ್ರು ಇಲ್ಲಿರೋಕೆ ಕೇಳಬೇಕಪ್ಪ ನೀನು. ಇವಾಗ ಕಳಸ ಇಟ್ಟಿದ್ದೀವಲ್ಲ, ಸ್ಥಾಪನೆ ಆಗಬೇಕು, ಅಮ್ಮನವ್ರ ಆಹ್ವಾನ ಆಗಬೇಕು, ಅಮ್ಮನವ್ರು ಇಲ್ಲಿ ರಾರಾಜಿಸ್ಬೇಕು, ನಾವು ಅವ್ರನ್ನ ಮೆರೆಸ್ಬೇಕು, ಆ ಅಮ್ಮ ನಮ್ಮ ಮನೇಲಿ ಕುತ್ಕೋಬೇಕು, ಸ್ಥಿರವಾಗಿರ್ಬೇಕು, ಸ್ಥಿರಲಕ್ಷ್ಮಿಯಾಗಿರ್ಬೇಕು. ಯಾರ್ಯಾರೋ ಹೇಳ್ತಾರೆ ಲಕ್ಷ್ಮಿ ಅಂದರೆ ಚಂಚಲೆ ಅಂತೆ, ಹಂಗಂತೆ ಹಿಂಗಂತೆ, ಅದೆಲ್ಲ ಇಲ್ಲ, ಇಲ್ಲಿ ಸ್ಥಿರವಾಗಿರ್ಬೇಕು ಅಂತ ಅವ್ರಿಗೆ ಒಪ್ಪಿಸ್ಬೇಕು. ಒಂದು ಸಂಕಲ್ಪ, ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಹೂವು ಇಟ್ಕೊಂಡು ಸರ್ಪ ಮುದ್ರೆ ಅಂತ ಹೇಳಿರ್ತೀನಿ ಇದನ್ನು, ಆಶೀರ್ವಾದ ಮಾಡೋ ಕೈ ಹಿಂಗೆ ಇಟ್ಕೊಂಡು ಹೇಳ್ಬಿಟ್ಟು ಅಕ್ಷತೆ ಕಾಳಲ್ಲಿ ಹಾಕ್ಬಿಡ್ಬೇಕು. ಆಮೇಲೆ ಮಹಾಲಕ್ಷ್ಮಿ ಅವ್ರದ್ದು ಮಂತ್ರ, ಓಂ ಮಹಾಲಕ್ಷ್ಮೀ ನಮೋ ನಮಃ, ವಿಷ್ಣುಪ್ರಿಯಾಯೇ ನಮೋ ನಮಃ, ಧನಪ್ರದಾಯೇ ನಮೋ ನಮಃ, ವಿಶ್ವಜನನ್ಯೈ ನಮೋ ನಮಃ. ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಹೇಳಿ ಹೇಳಿ ಹೇಳಿಬಿಟ್ಟು ಒಂದು ಸಿಹಿ ನೈವೇದ್ಯ, ಒಂದು ಪಾಯಸ, ಒಂದು ಪೊಂಗಲ್, ಬೆಳಗ್ಗೆ ಒಂದು ಸತಿ, ಮಧ್ಯಾಹ್ನ ಒಂದು ಸತಿ, ಸಂಜೆ ವಿಶೇಷವಾಗಿ ಸಂಜೆ ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಡೋದು ಅದೆಲ್ಲ ನಿಮ್ಮ ನಿಮ್ಮ ಕೆಲಸ ಏನಿರುತ್ತೆ ಮಾಡಿ. ಈ ಮೂರು ಮಂತ್ರಗಳು, ಮಹಾಗಣಪತಿ ಮಂತ್ರ, ಲಕ್ಷ್ಮೀ ಗಣಪತಿ ಮಂತ್ರ, ಅವ್ರಿಗೆ ಒಪ್ಪಿಸ್ಬೇಕು. ಮಹಾಲಕ್ಷ್ಮಿಯವರು ಅಮ್ಮನವ್ರು ಬರಬೇಕು, ನಾನು ಮಂತ್ರ ಹೇಳಿದ್ದೀನಿ, ಅವ್ರು ನೀವೇ ಕರ್ಕೊಂಡು ಬರಬೇಕು, ಸ್ಥಿರವಾಗಿ ಇಲ್ಲಿ ಕುತ್ಕೋಬೇಕು, ನಮಗೆಲ್ಲ ರೀತಿ ಒಳ್ಳೇದು ಮಾಡಿಕೊಡ್ಬೇಕು, ಹಣಕಾಸು ನಮ್ಗೆ ಯಾವಾಗಲೂ ಬೇಕು. ನಾನು ಹೇಳಿದ್ನಲ್ಲ, money circulation is very very important than blood circulation. ಹಾಂ, ತುಂಬ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್. ಸೊ ಹಣ ಇಲ್ಲ ಅಂದರೆ ಈ ಕಲಿಯುಗದಲ್ಲಿ ಸಾಧ್ಯವೇ ಇಲ್ಲ. ಅದರಿಂದ ನೀವು ನಮಗೆಲ್ಲ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಒಪ್ಪಿಸಿ ಅವರು ಹೇಳ್ಬಿಡ್ತಾರೆ, ಓ ನಮ್ಮ ಭಕ್ತ ನಮ್ಮನ್ನು ಕರೆದು ನಮಗೆ ಒಪ್ಸಿದ್ದಾರೆ ಅಂದ್ಬಿಟ್ಟು ಆ ಗಣಪತಿಯವರು, ಮಹಾಗಣಪತಿ, ಲಕ್ಷ್ಮೀ ಗಣಪತಿ, ಮಹಾಲಕ್ಷ್ಮಿ ಅವ್ರಿಗೆ ಹೇಳ್ಬೇಕು, ನೀವು ಹೋಗಿ ಇವ್ರ ಮನೇಲಿ ಇರಿ, ಅವರಷ್ಟು ಪೂಜೆ ಮಾಡಿದ್ದಾರೆ, ಅಷ್ಟು ಮಂತ್ರ ಹೇಳಿದ್ದಾರೆ. ಸೊ ಅದರಿಂದ ಒಂದು ರೆಕಮೆಂಡೇಷನ್ ಎಲ್ಲ ನಮ್ಮಲ್ಲಿ ಹೆಂಗೆ ನಡೆಯುತ್ತೋ ಹಂಗೇನೆ ದೇವ್ರ ವಿಷಯದಲ್ಲೂ ಕೂಡ ಸರಿನೇ. ನಾವು ಅಂದ್ಕೊಂಡಿದ್ದೀವಿ ಭಕ್ತರ ಸ್ನೇಹಿತ ಮಾತ್ರ ದೇವರಲ್ಲ, ದಾಸ ಕೂಡ ಆಗ್ಬಿಟ್ಟಿದ್ದಾನೆ ಎಷ್ಟೋ ಕಾರಣಗಳಲ್ಲಿ, ಎಷ್ಟೋ ಜಾಗದಲ್ಲಿ. ಅದ್ರ ಬಗ್ಗೆ ಮಾತಾಡ್ಕೊಂಡೋದ್ವಿ ಅಂದರೆ ದೇವರು ಸ್ನೇಹಿತನಾಗೋದಕ್ಕೆ ಕಷ್ಟ ಏನು, ದಾಸನಾಗೋದಕ್ಕೆ ಕೂಡ ಸಾಧ್ಯ ಇದೆ ಭಕ್ತರಿಗೆ ಅನ್ನೋವಾಗ ಇದೊಂದನ್ನು ಮಾಡಿ, ಇದನ್ನು ಮಾಡಿದ ಮೇಲೆ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಸೊ ಸ್ಥಿರವಾಗಿ ಅಮ್ಮನವರು ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾರೆ, ನಿಮಗೆಲ್ಲ ರೀತಿ ಒಳ್ಳೆಯದು ಮಾಡಿಕೊಡ್ತಾರೆ. ಸೊ ಎಲ್ಲ ಬಲ್ಲ ಸಿದ್ಧಿವಿನಾಯಕ ಶರಭೇಶ್ವರ ಸ್ವಾಮಿ ಹಾಗೂ varamahalakshmi ತಮ್ಮೆಲ್ಲರಿಗೂ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರುವುದು ತಮ್ಮೆಲ್ಲರ Jayasreenivasan Guruji. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.